ಹಾಯ್ ಹಲೋ ನಮಸ್ಕಾರ, welcome back to my YouTube channel. So guys, please ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಯಾರು ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ್ದಾರೆ ಯಾರಿದ್ದಾರೆ ಎಲ್ಲರಿಗೂ thank you. So ಇವತ್ತು ಹಳ್ಳಿ ಸ್ಟೈಲ್ ಹೇಗೆ ಉದ್ದಿನ ವಡೆ ಮಾಡ್ತಾರೆ ಅಂತ ಹೇಳ್ಕೊಡ್ತೀನಿ. ಮೊದಲು ಒಂದು ಜಾಮೂನ್ ಬಟ್ಲಲ್ಲಿ ಮೂರು ಕಪ್ ಉದ್ದಿನಬೇಳೆ ತೊಗೊಳ್ತಿದ್ದೀನಿ. ಹಾಗೆ ಅದಕ್ಕೆ ಒಂದು ಮುಕ್ಕಾಲು ಕಪ್ಪಷ್ಟು ಕಡಲೆಬೇಳೆ ತೊಗೊಳ್ತಿದ್ದೀನಿ. ಹಾಗೆ ಒಂದು ಕಾಲು ಕಪ್ಪಷ್ಟು, ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ಸೊ ಹೆಸರುಬೇಳೆ ತೊಗೊಳ್ತಿದ್ದೀನಿ. ಇದಕ್ಕೆ ಎರಡು ಕಪ್, ಅದೇ ಕಪ್ಪಲ್ಲಿ ಎರಡು ಕಪ್ ಅಕ್ಕಿನ ಹುರ್ಕೊಳ್ತಿದ್ದೀನಿ. ಸೊ ಅಕ್ಕಿ ಹುರ್ಕೊ ಚೆನ್ನಾಗಿ ಕೆಂಪಾಗೋವರೆಗೂ ಹುರ್ಕೋಬೇಕು. ಸೊ ಹಸಿದೆ ಹಾಕಿದರೆ ವಡೆ ಚೆನ್ನಾಗಾಗಲ್ಲ, ಕ್ರಿಸ್ಪಿಯಾಗಿ ಬರೋದಿಲ್ಲ. ಹಾಗಾಗಿ ನಾನು ಅಕ್ಕಿನ ಚೆನ್ನಾಗಿ ಹುರ್ಕೊಳ್ತಿದ್ದೀನಿ, ಕೆಂಪಾಗೋವರೆಗೂ ಹುರ್ಕೋಬೇಕು. ನೋಡಿ ಇವಾಗ ಕೆಂಪಾಗಿ ಕಾಣ್ತಿದೆ ಅಲ್ವಾ? ಸೊ ಇಷ್ಟು ಹುರ್ಕೊಳ್ತಿದ್ದೀನಿ. ಇದನ್ನು ಇವಾಗ ಹಾಕ್ಬಿಟ್ಟು ಇದಕ್ಕೆ ನೆನೆಸಿಡೋಣ, ರಾತ್ರಿ ಪೂರ ನೆನೆಸಿಡೋಣ. ಸೊ ಈಗ ನಾನು ಒಂದ್ಸರಿ ತೊಳ್ಕೊಂಬಿಟ್ಟು ಸೊ ನೆನೆದಕ್ಕೆ ಇಡ್ತೀನಿ. ನೋಡಿ ನೆಂದ ಮೇಲೆ ಹೀಗಿದೆ. ನಾನು ಮಿಕ್ಸಿ ಮಾಡುವಾಗ ಮರ್ತ್ಬಿಟ್ಟಿದ್ದೆ ವಿಡಿಯೋ ಮಾಡ್ಕೊಳ್ಳೋದು. ಸೊ ಅದಕ್ಕಾಗಿ ಮತ್ತೆ ನಿಮಗೋಸ್ಕರ ವಿಡಿಯೋ ಮಾಡೋದಕ್ಕೋಸ್ಕರ ತೋರಿಸ್ತಿದ್ದೀನಿ. ಸೊ ದೊಡ್ಡ ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಸ್ವಲ್ಪ ಹಾಕ್ಕೊಳ್ಬೇಕು ಗೈಸ್, ಭಾಳ ಹಾಕೋಬಾರ್ದು, ಯಾಕಂದರೆ ಅದು ನುಣ್ಣಗೆ ರುಬ್ಬಲ್ಲ. ಸೊ ನೋಡಿ ನಾನು ಇವಾಗ ರುಬ್ಕೊಂಡಿದ್ದೀನಿ, ಸ್ವಲ್ಪ ಸಣ್ಣಗೆ ಇರಬೇಕು. ಸೊ ನೋಡಿ ಈ ಥರ ರುಬ್ಕೊಂಡಿದ್ದೀನಿ. ಸೊ ಇನ್ನೊಂದು ಮಿಕ್ಸಿ ಜಾರಿಗೆ ಮತ್ತೇನು ಹಾಕ್ಕೊಳ್ಬೇಕು ಅಂತ ತೋರಿಸ್ತೀನಿ. ಸೊ ಉದ್ದಿನಬೇಳೆ ಹಾಕ್ಬಿಟ್ಟು ಅದಕ್ಕೆ ಕರಿಬೇವು ಕರಿಬೇವು ಮತ್ತು ಬೆಳ್ಳುಳ್ಳಿ ಜಾಸ್ತಿನೇ ಹಾಕ್ಕೊಳ್ಬೇಕು. ಸೊ ಅದಕ್ಕೆ ರುಚಿ ತಪ್ಪ, ನಾನು ಮುಂಚೆ ಯಾವುದಕ್ಕೂ ಹಾಕಿಲ್ಲ, ಸೊ ಮಿಕ್ಸ್ ಮಾಡ್ಬೋದು ಅಂತ. ಸೊ ನೋಡಿ ರುಬ್ಬಿದ ಮೇಲೆ ಇದಕ್ಕೆ ಏನೇ ಮಿಕ್ಸ್ ಮಾಡಿದ್ರದ್ದು ತೆಳ್ಳಗಾಗ್ಬಿಡುತ್ತೆ, ನೀರು ಹಾಕ್ಕೊಂಡಿಲ್ಲ. ಸೊ ನೆಕ್ಸ್ಟ್ ಇದಕ್ಕೆ ಒಂದೆರಡು ಸ್ಪೂನಷ್ಟು ಕೊತ್ತಂಬರಿ ಕಾಳು ಹಾಗೆ ಒಂದು ಸ್ಪೂನು ಜೀರಿಗೆ ಹಾಕ್ಕೊಳ್ತಿದ್ದೀನಿ. ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ, ಸಣ್ಣ ಮಿಕ್ಸಿ ಮಾಡ್ಕೊಳ್ಬೇಕು. ಸೊ ಮಿಕ್ಸಿ ಮಾಡ್ಕೊಂಡ್ಬಿಟ್ಟು ನೋಡಿ ಇವಾಗ ಮಿಕ್ಸಿ ಮಾಡಿದ್ದೀನಿ, ಹೀಗಿದೆ. ಇದನ್ನು ಇವಾಗ ಹಿಟ್ಟಿಗೆ ಹಾಕೊಳ್ಳೋಣ. ಸೊ ಹಾಕೊಳ್ಳೋಣ, ಈಗ ಭಾಳ ಆಗುತ್ತೆ ಅಂತ ಅದಕ್ಕಾಗಿ ಸ್ವಲ್ಪ ಬಿಟ್ಟೆ. ಸೊ ಈಗ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ಇದಕ್ಕೆ ಒಂದು ಎರಡು ಚಿಟಿಕೆಯಷ್ಟು ಸೋಡಾ ಹಾಕ್ಕೊಳ್ತಿದ್ದೀನಿ. ಹಾಕ್ಕೊಂಡ್ರೆ ಚೆನ್ನಾಗಾಗುತ್ತೆ, ಚೆನ್ನಾಗಿ ಉಬ್ಬಿದಾಗ ಕಾಣುತ್ತೆ ಅನ್ನೋ ಕಾರಣಕ್ಕೆ. ಸೊ ನೋಡಿ ಇವಾಗ ಇದನ್ನು ಎಣ್ಣೆಯಲ್ಲಿ ಕರಿ ಬಿಡ್ತಿದ್ದೀನಿ. ಸೊ ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಬಿಟ್ಕೊಳ್ಬೋದು. ಸೊ ನೋಡಿ ನಾನು ಎಣ್ಣೆಯಲ್ಲಿ ಕರಿತಿದ್ದೀನಿ ಇವಾಗ. ಸೊ ನಿಮಗೆ ಒಂದು ನಾಲ್ಕೈದು ಬಿಟ್ಟು ತೋರಿಸ್ತೀನಿ ನಾನು.
ಸೊ ಗೈಸ್, ಈ ಉದ್ದಿನ ವಡೆನೇ ಬೇರೆ. ನಾನು ಹೋಟೆಲಲ್ಲಿ ಇಡ್ಲಿ ವಡೆ ಕೊಡ್ತಾರಲ್ಲ, ಆ ವಡೆನೂ ಒಂದ್ಸರಿ ಮಾಡಿ ತೋರಿಸ್ತೀನಿ. ಯಾರಿಗೆ ಬೇಕು ದಯವಿಟ್ಟು ಕಮೆಂಟ್ ಮಾಡಿ. ಸೊ ಇದು ನಮ್ಮ ಹಳ್ಳಿ ಸ್ಟೈಲಲ್ಲಿ ಬೆಳಗ್ಗೆ ತಿಂಡಿ ಮಾಡುವಂಥ ವಡೆ. ನಾನು ಇಡ್ಲಿ ಮತ್ತು ವಡೆ ಕೊಡ್ತಾರಲ್ವ ಹೋಟೆಲಲ್ಲಿ, ಆ ವಡೆ ಹೇಗೆ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನೋಡಿ ಗೈಸ್, ಈ ಥರ ಇದೆ ಇದು. ಈ ಕಲರ್ ಬರೋದಕ್ಕೆ ಅದಕ್ಕೆ ಏನು ಹಾಕಬೇಕು ಅಂತ ನಿಮ್ಗೆ ಹೇಳ್ಕೊಡ್ತೀನಿ. ಪ್ಲೀಸ್ ಎಲ್ಲರೂ ಶೇರ್ ಮಾಡಿ, ಕಮೆಂಟ್ ಮಾಡಿ.